ನೆನಿ ದಂಡೆ ರಾಮ ರಾಮ.
ಮೈದ ಮಲ್ಲಿಗೆ ನೆನೆ ದಂಡೆ ರಾಮ ರಾಮ. ಮೈದ ಮಲ್ಲಿಗೆ ನೆನೆ ದಂಡೆ ರಾಮ ರಾಮ.
ಮೈದ ಮಲ್ಲಿಗೆ ನೆನಿ ದಂಡೆ ರಾಮ ರಾಮ. ಮೈದ ಮಲ್ಲಿಗೆ ನೆನಿ ದಂಡೆ ರಾಮ ರಾಮ.
ಮೈದ ಮಲ್ಲಿಗೆ ನೆನೆ ದಂಡೆ ರಾಮ ರಾಮ. ದೇವರೆಲ್ಲಮ್ಮ ತಾಪಂಶಳ ರಾಮ ರಾಮ. ತಾಯಿ ಜಗದಂಬ ತಾಪಂಶಳ ರಾಮ ರಾಮ.
ದೇವರೆಲ್ಲವ ತಾಪಗಚಳ ರಾಮ ರಾಮ. ತಾಯಿ ಜಗದಂಬ ಪ್ರಭಗಚಳ ರಾಮ ರಾಮ.
ದೇವರೆಲ್ಲಮ್ಮ ತಾಪಂಶಳ ರಾಮ ರಾಮ. ತಾಯಿ ಜಗದಂಬ ತಾಪಂಶಳ ರಾಮ ರಾಮ.
ದೇವರೆಲ್ಲವ ಪ್ರಭಗಚಳ ರಾಮ ರಾಮ. ತಾಯಿ ಜಗದಂಬ ಪ್ರಭಗಚಳ ರಾಮ ರಾಮ.
ಏ ತಂಗಿ, ಎಲ್ಲಿ ಹೋಗಿದ್ದೆ ಆ ದಬ್ಲಿ?
ಓಯವ್ವ. ಯಾಕ?
ಈ ಸೀರೆ ಚಂದದ.
ಅಯ್ಯ ಒಳೆ ಎಲ್ಲಿ ಯಾರು ಇಟ್ಟಾರ ಇಂತ ಕೌದಿ ಗಂಟನಾಗ ಎಲ್ಲಿ ಕಟ್ಟಿಟ್ಟಿದೀವು?
ಏಯ್, ನನ್ನ ಗಂಡ ನಿನ್ನೆ ಬಾಹುಬಲಿ ಅಂಗಡಿಗೆ ಹೋಗಿ ಒಂದು ಟ್ರಕ್ ಲೋಡ್ ತಂದ.
ಹ್ಮ್. ಓ ಹಾ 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 ಹಾ, ಅಳಿಗಾಡ್ಬೇಡ ನಿನ್ನ ಬಾಯಾಗ ಮಣ್ಣು. ಅಯ್ಯೋ ಇದ್ರ ಮುಚ್ಚ ನಿನ್ನ ಬಾಯಾಗ ಮಣ್ಣು.
ನೀ ಹಂಗೆ ಮುಚ್ಚುತ್ತ ಬರ್ರ ನೀನು.
ಹ್ಞೂ, ನಾ ಮುಚ್ಚರ್ಕೊಂಡ್ ಜೀತರಿ ಕೊಯ್ಲಿ. ನಿನ್ನ ಬಾಯಾಗ ಮಣ್ಣು ಬೀಳಿ. ಯಾಕಾಡಿ ಜಿಗಿದಾಡ್ತಿ, ಯಾಕಾಡಿ ಕುಣಿತಿ? ನಿನಗೆ ಹೆಂಗ ಸತ್ತಾರ ಯಾರಂದ್ರತೀನಿ.
ಇಲ್ಲ ನೀನು ನನಗ
ಹಾ ಹಾ, ಕುಣಿಬೇಡ, ನಿನ್ನ ಬಾಯಾಗ ಮಣ್ಣು. ನಮ್ಮ ಹೆಣ್ಮಕ್ಳ ಪದ್ಧತಿ ಗೊತ್ತದಿಲ್ಲ ನಿನ್ನ ಮರಿ ಹೈಲಿ.
ಇಲ್ಲ ನೀನು ಮೂರ್ನಾಲ್ಕು ಪಟ್ಟ ಆಯ್ತು ನನ್ನ ಮಕ್ಕಳೇ ಆಗಿರ್ಲಿ. ಈಗ ಮುಪ್ಪಿನ ಕಾಲಕ್ಕೆ ಆಗ್ಯಾದ.
ಹಾ ಹಾ, ಅಳಿಗಾಡ್ಸ್ಬೇಡ ಬಾಳ. ನಿನ್ನ ಬಾಯಾಗ ಮಣ್ಣು. ಈಗ ಹೆಣ್ಮಕ್ಳ ಪದ್ಧತಿ ಗೊತ್ತದಿಲ್ಲ ತಂಗಿ ನಿನಗ.
ಯಾನ?
ಇನ್ನ ಬರೇ ಒಂದ್ರಾಗ ನಿಂದ್ರದಾಗ ಈಗಿನವ್ರದ್ದು ಹೊಟ್ಟೆ ಬಗ್ಗಲ್ಲ, ಹೆಜ್ಜಿ ಹೆಚ್ಚಕ ಬಿಡಂಗಿಲ್ಲ. ಅವ್ರ ಗಂಡ್ರಿಗೆ ಆಗ ಹೇಳ್ತಾರೆ, ಇಟ್ಟು ಟೇಬಲ್ ಮಾಡಿಸಿರ್ತಾರೆ.
ಯಾಕ?
ಉಂಡಿ ಬಡ ಕೂರ್ಚಿ ಕುತ್ತೆ ಊಟ ಮಾಡೋದು ಕುತ್ತಲೇ ಅಲ್ಲ.
ಹ್ಮ್ ಹ್ಮ್
ಬಚ್ಚಲ್ ಜಳಕ ಕೊಟ್ರಂದ್ರ ಅವ್ರ ಗಂಡ್ರ ಬಾಡಿ ಹಿಡ್ಕೊಂಡು ಹೋಯ್ತು ಅವ್ರ ಮುಂದೆ ಇರ್ತಾರ.
ಹಂಗ ನನ್ನ ಗಂಡಗ ಹಚ್ಚಲಿ.
ನಿನ್ನ ಗಂಡಗ ಹಚ್ತೀನಿ, ನಿನ್ನ ಬಾಯಾಗ ಮಣ್ಣು ಬೀಳಿ ಬಂದಳ ಆ ಕಡ್ದೆ.
ಹ್ಮ್.
ಏ ತಂಗಿ, ನಾನು ಬಂದೆ.
ಈ ನಮ್ಗೆ ಕತ್ತಿಗಟ್ಲೆ ಬಂದ್ರ ಅಲ್ಲೇದ ಕುಳಿತದ ನಿನ್ನ ಪಳಕನ ಉತ್ಕೊಂಡ್ಬೇಕು ಹೊಯ್ಕತ್ ಹೋದಿ.
ಆಲ್ರೆಡಿ ನಾ ಸುಮ್ಮನೆ ಹಂಗ ಬಂದಲ್ಲ ಇವ.
ಮತ್ತ ಈ ನಮನಿ ಬಂದ್ರಿ ಹಂಗ ನಿನ್ಗೆ ಒಬ್ರು ನಾಚಿಕೆ ಯಾವ್ದಿಲ್ಲ. ಈಗಿನವ್ರು ಬರೋ ಪದ್ಧತಿ ಹೆಂಗ ಗೊತ್ತಿಲ್ಲ ತಂಗಿ?
ಹೆಂಗದ?
ನಾ ತೋರ್ಸ್ಲಿ? ಅವ್ರ ಹೆಂಗ್ ಬರ್ತಾರ ನೋಡ್ರ, ಹೆಂಗ್ ಬರ್ತಾರ.
ತೋರ್ಸ್ ನೋಡು. ಹೆಂಗ ಬರ್ತಾರ? ಏ ತಂಗಿ, ಮತ್ತ ನಾ ಹೆಂಗ ಬಂದ?
ಓಯವ್ವ, ನೀ ಹೆಂಗ್ ಬರ್ತಿ?
ಹ್ಮ್.
ಏ ತಂಗಿ, ನಾನೇ ಬಂದೆ.
ಈ ನಮನಿ.
ಕತ್ತಿಗತ್ಲೆ ಉಳಿದ್ರು ಕುಣಿದಾಡಿದ್ರ ಅದ್ಯಾಕೆ ಆಗ್ತದ? ನೀರಾಗಿ ಹೋತದ ಹೊಯ್ಕೋತ ಕುಂಡ್ರಾಕತ್ತ.
ಇರ್ಲಿ ಬಿಡವ್ವ, ನಾ ಕಾಳ್ರಂಡಿ ಸುಮ್ಮನೆ ಕುಣದ.
ಮತ್ತ ಹಾ
ಏ ತಂಗಿ, ಏನಾಗಲಿಲ್ಲ,
ಯಾರಿಗೂ ನಾರ್ ಏನಿಲ್ಲ, ನಮ್ಮನೆ ಕತ್ತಿಗತ್ಲೆ ಕುಣಿದಾಡ್ತಿ.
ಇರ್ಲಿ ಹೇಳು ತಂಗಿ.
ಹಾ
ತಾಯಿಯವ್ರಿಗೆ ಹೆಸರಾಗದ.
ತಾಯವ್ರಿಗೆ ನಿಂದ ನಾ ಇದೀ ಬರೋ ಪದ್ಧತಿ ಅಂದ್ರೆ ತೋರ್ಸಿ ನನ್ಗೊಂಜರ ನೋಡ್ತೀನಿ.
ನಾ
ನಿನ್ ಮ್ಯಾಗ ಸಾವಕಾಶ ಬಾ.
ಸಮಾಧಾನ ಬರುದು ತೋರಿಸ್ಬೇಕು ನಿನಗ,
ಹ್ಮ್ ಇಲ್ಲ ಮತ್ ಬಾ ಕತ್ತಿಗತ್ಲೆ ಬಾಯಿ ಕಿಸ್ಕೊತ.
ಸಮಾಧಾನ ಬರ್ಲಿ.
ಹ್ಮ್ ಅಂದ್ರೆ ಅದು 3 ದಿನ ದಕ್ತದ.
ಆಯ್ತು ಹೇಳುವ.
ಈ ನಾ ನಮನಿ ಬಂದಂದ್ರ ಆಯ್ತು, ನೀ ಕುಂಡ್ರದಿ ಅದು ಇಲ್ಲಿ.
ಇರ್ಲಿವ, ಸಮಾಧಾನ ಬರ್ತಾ.
ಹ್ಮ್ ಬಾರಿ ಬಾ. ನೋಡ್ರಿ ಅವ ನೋಡ್ರಿ, ಸಾಕು ಸಾಕು ಸಾಕವ ಸಾಕು ಸಾಕವ ಸಾಕು ಸಾಕು ಸಾಕು. ನೋಡ್ರಿ ಅವ ನೀವು ಬದ್ರಿಗಳದ್ರ ಬೆಂಚಾಗ ರಾಂಡಿಕಿ ಹಂಗ ನಿಂತಾಳ ನೋಡ್ರಿ. ಯವ್ವ ಈಕಿ ಗತಿ ಸಾಕ್ಯವ ಸಾಕು. ಹಾ ಹಿಂಗ ಬಾ, ಹಿಂಗ ಬಂದಂದ್ರ 4 ದಿನ ಇರ್ತದ ಹೊಟ್ಯಾಗ. ಇಲ್ಲ ಮತ್ತ 6 ಮನಿ ಬಂದಿ ಅದ್ಯಾಕ ಚಂದ ಆಗಲ್ಲ ಇವ ನಿಂದೇನು.
ಆಯ್ತು, ಹಿಂಗೆ ಬರ್ತೀನಿ,
ಹ್ಞೂ ಹಿಂಗ ಸಾವಕಾಶ ಬರೋದ್ ಪದ್ಧತಿ ಕಲಿಯವ.
ಇರ್ಲಿ ಬಿಡು.
ಹ್ಞೂ ಹ್ಞೂ ಇಟ್ಟು ಬಂದೆ ಅಂದ್ರೆ ಅಗದಿ ಮತ್ತೆ ನೀ ಮಾಡ್ತಾರ ಸರಿಯಾಗಿ ಆತದ.
ನಾ ಹಿಂಗ್ ಬಂದ್ರ ಆಯ್ತಲ್ಲ. ತಾಯಿಯವ್ರಿಗೆ ಹೆಸರಾಗದ.
ಮತ್ತ ತಾಯವ್ರ ಸುದ್ದಿಗೆ ಬಂದಿಲ್ಲ ಅಲ್ಲೇ ಕೇಳ್ಬೇಕ ಮುತ್ಯಾಗ.
ಮುದುಕಿಗೆ ನೆನಪಿಲ್ಲ, ಅದಕ್ಕೂ 85 ವಯಸ್ಸಾಗ್ಯವು.
ಇದು ಬರೀ ಇದು ನಿಮ್ಮದು ಇದು ಇಡ್ಲಾಕ ನಿಮಗೆ ನಾವು ವಯಸ್ಸು ನೆನಪಾಗ್ತದ. ಆ ಮುಪ್ಪಿನ ಕಾಲಕ್ಕಾಗಿರ್ಲಿ ಹಿಂಗ.
ಅಯ್ಯ, ಬಹಳ ದಿನ ಆಯ್ತು ಆಗಿತ್ಲ, ಯಾನ ಏನ ಶಿವರಾಯ್ ಮುತ್ಯ ಕೊಟ್ಟನ.
ಹಾ ಚಲೋ ಮಾಡ್ಯಾನ, ಚಲೋ ಮಾಡ್ಯಾನ.
ತಂಗಿ ಹೆಸರಾಗದ.
ಹಾ ಐದರಾಗ ಅದೇವ, ಐದರಾಗ.
ಅಯ್ಯಯ್ಯ, ನನಗೂ ಐದರಾಗಿ
ಹಾ ಇನ್ನು ಆಯ್ತು ತಗೊಳ್ಳು, ಚಲೋ ಆಗ್ಯದ. ಐದರಾಗ ಅದೇವ.
ಐದರಾಗ ತಾಯಾರ ಏನ್ ಬಗ್ಸ್ಯಾರ?
ತಾಯವ್ರ ಐದರಾಗ ಏನ್ ಬಗ್ಸ್ಯಾರ ಕೇಳ್ದಿ? ಕೊಯ್ದ ಮೇಲೆ ನೆನೆದಂಡ ಬಗ್ಸ್ಯಾರ ಅವರು.
ಅವ್ವ ನಾನು ಬಗ್ಸಿನು ಸುರ್ಪನ್ ದಂಡ್ಯ.
ನೀ ಏನು?
ಆರಾಮ ಚಂದ್ರಿ ಹರಿನ ಬಸಳೆ ರಾಮ ರಾಮ ಆರಕರ ಬಾಣ ಕೆನೆಯ ಮಸರ ರಾಮ ರಾಮ ಆರಕರ ಬಾಣ ಕೆನೆಯ ಮಸರ ರಾಮ ರಾಮ
ಆರಕ್ಕೆ ಬಾನ ಕೆನೆಯ ಮಸರ ರಾಮ ರಾಮ, ಆರಕ್ಕೆ ಬಾನ ಕೆನೆಯ ಮಸರ ರಾಮ ರಾಮ,
ಆರಕರ ಬಾಣ ಕೆನೆಯ ಮಸರ ರಾಮ ರಾಮ ಆರಕರ ಬಾಣ ಕೆನೆಯ ಮಸರ ರಾಮ ರಾಮ.
ಆರಕ್ಕೆ ಬಾನ ಕೆನೆಯ ಮಸರ ರಾಮ ರಾಮ, ಆರಕ್ಕೆ ಬಾನ ಕೆನೆಯ ಮಸರ ರಾಮ ರಾಮ.
ಆರಕಿ ಬಾಣ ಕೆನೆಯ ಮಸರ ರಾಮ ರಾಮ.
ಉಂಡನದಾಳ ಪಾದದಾಗ ರಾಮ ರಾಮ, ಉಂಡನದಾಳ.